ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಅದೇ ಫ್ರೆಂಡ್ಸ್, ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಎಸ್ ಎಲ್ ಸಿ ಅದರ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, ಡಿಪ್ಲೊಮಾ, ಡಿಗ್ರಿ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಕರ್ಬೂಜಿ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. S L C, P U C ಹಾಗೂ ಡಿಗ್ರಿ, ಡಿಪ್ಲೊಮಾ ಪಾಸರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇರತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅವರು ಆಫೀಸರ್ ಕಡೆ ಕಡೆ ಅಂತ ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ. ಆ ಪಿ ಡಿ ಎಫ್ ಇರ್ತಕ್ಕಂಥ ಮಾಹಿತಿ ನಿಮ್ಗೆ ಹೇಳ್ತೀನಿ ಏನು ಮಾಹಿತಿ ಅಂತ, ಯಾವ ರೀತಿ ಹುದ್ದೆ ಖಾಲಿದೆ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಾಹಿತಿ ನೋಡ್ಕೊಂಬರೋಣ. ಇಲ್ಲಿ ನಾವು ಪಿ ಡಿ ಎಫ್ ಓಪನ್ ಮಾಡೋಣ. ನೋಡಿ, ಪಿ ಡಿ ಎಫ್ ರೀತಿ ಬಂದಿದೆ. ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ. ಜಿಲ್ಲಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಸಂಘ ನೇಮಕಾತಿ ಅಂತ. ಇಲ್ಲಿ ಪ್ರಕಟ ದಿನಾಂಕ ಇಪ್ಪತ್ತಾರು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಕಲಬುರಗಿ ಜಿಲ್ಲೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಗುತ್ತಿಗೆ ಆಧಾರದ ಮೇಲಿರ್ತಕ್ಕಂಥ ಆಸ್ಪತ್ರೆಗೆ, ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಕ್ಲಿನಿಕಲ್ ಹುದ್ದೆಗಳಿಗೆ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಈ ಹುದ್ದೆಗಳು ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲಿರ್ತಕ್ಕಂಥ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು, number of post, qualification, salary ಮತ್ತು ಏಜು ಇಲ್ಲಿ ರೋಸ್ಟರ್ ಪಾಯಿಂಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂಥ ಮಹಿಳೆಯರು ಮಾತ್ರ ಕೊಟ್ಟಿದ್ದಾರೆ. ನಾಲ್ಕು ಹುದ್ದೆ ಖಾಲಿವೆ. A N M course pass apply ಮಾಡ್ಬೋದು. ಇವರಿಗೆ ಹದಿನಾಲ್ಕು ಸಾವಿರದ ನಲ್ವತ್ನಾಲ್ಕು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಏಜ್ ಲಿಮಿಟು ನಲವತ್ತೈದು ಇರುತ್ತೆ. ಕೆ ಕೆ ಮತ್ತು ಎನ್ ಕೆ ಕೆ ಈ ರೀತಿ ಕೊಟ್ಟಿದ್ದಾರೆ. ಯಾವುದು ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಶಿವಶ್ರೀ ನರ್ಸಿಂಗ್ ಹುದ್ದೆಗಳು ಖಾಲಿ ಇರ್ತಕ್ಕಂಥ ಇಪ್ಪತ್ತೊಂಬತ್ತು ಹುದ್ದೆ ಖಾಲಿ ಇವೆ. ಇಲ್ಲಿ G N M, B S nursing degree ಆದರೂ ಅಪ್ಲೈ ಮಾಡ್ಬೋದು. ಇವರಿಗೆ ಸ್ಯಾಲ್ರಿ ಹದಿನೇಳು ಸಾವಿರದ ಐವತ್ತೊಂಬತ್ತರ ಇರ್ತದೆ. ವಯೋಮಿತಿ ನಲವತ್ತೈದು ಇರ್ತದೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ, ಯಾವ್ಯಾವ ಕಾಸ್ಟಕ್ಕೆ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅಂತ. ಇದರಲ್ಲಿ ನಿಮ್ಮದು ಯಾವ ಪ ಕಾಸ್ಟ್ ಬರುತ್ತೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ನೆಕ್ಸ್ಟ್ ಬಂದರೆ ಇಲ್ಲಿ ಮಹಿಳೆಯರು ಮತ್ತು ಪುರುಷರನ್ನು ಕೊಟ್ಟಿದ್ದಾರೆ. ಇದು ನರ್ಸಿಂಗ್ ಹುದ್ದೆ ಆಗಿದೆ. M S C, B S C diploma nursing ಇರಬೇಕು. ಇನ್ನು ಟು ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಆರು ಹುದ್ದೆ ಖಾಲಿವೆ. ಇವರಿಗೆ ವಯೋಮಿತಿ ನಲವತ್ತೈದು ಇರ್ತದೆ. ಸ್ಯಾಲ್ರಿ ಹದಿನೇಳು ಸಾವಿರದ ಐವತ್ತೊಂಬತ್ತು ರೂಪಾಯಿ ಇರುತ್ತೆ. ಇದು ಕೆ ಕೆ ಮತ್ತು ಎನ್ ಕೆ ಕೆ ಎರಡು ಕೊಟ್ಟಿದ್ದಾರೆ. ಅವ್ರು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಸಹಾಯಕರ ಹುದ್ದೆಗಳಿಗೆ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದೆ. ಎರಡು ವರ್ಷದ ಡಿಪ್ಲೊಮಾ ಆಗಿರಬೇಕು. Computer M S words computer work ಒಂದು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಸ್ಯಾಲ್ರಿ ಹದಿನೇಳು ಸಾವಿರದ ಐವತ್ತೊಂಬತ್ತು ಇರುತ್ತೆ. ವಯೋಮಿತಿ ನಲವತ್ತೈದು ಇರುತ್ತದೆ. ಇದು ಜನರಲ್ ಇರ್ತಕ್ಕಂಥ ಒಂದು ಹುದ್ದೆ ಆಗಿದೆ. ಇನ್ನು R B S K B A M S ವೈದ್ಯರು ನಮ್ಮ ಮಹಿಳೆಯರಿಂದ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇದು ಬಿ ಎಮ್ ಎಸ್ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಇಲ್ಲಿ ಕಡ್ಡಾಯವಾಗಿ ಹೌಸ್ ಹೌಸ್ಮ್ಯಾನ್ ಹೌಸ್ಮ್ಯಾನ್ಶಿಪ್ಪನ್ನು ಮುಗಿಸಿರಬೇಕು, ಅವರು ಅರ್ಜಿ ಹಾಕಬೇಕಂತ ಕೊಟ್ಟಿದ್ದಾರೆ. ನಲವತ್ತಾರು ಸಾವಿರದ ಎಂಬತ್ತೈದು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ವಯೋಮಿತಿ ನಲವತ್ತೈದು ಇರುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಟು ಇಯರ್ ಅಂತ ಇದ್ರ ಬಗ್ಗೆ ನೋಡ್ಕೊಂಡು ಅರ್ಜಿನ ಸಲ್ಲಿಸ್ಬೋದು.
ಹಾಗೆ ಕಿರಿಯ ಆರೋಗ್ಯ ಸಹಾಯಕರು ಎಚ್ ಐ ಹುದ್ದೆಗಳು ಬಂದ್ಬಿಟ್ಟು ಇಲ್ಲಿ ಹನ್ನೊಂದು ಹುದ್ದೆ ಖಾಲಿವೆ. ಈ ಹುದ್ದೆಗೆ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪಾಸಾಗಿರಬೇಕು. ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವಿವಿಧೋದ್ದೇಶ ಮೂಲಕ ಆರೋಗ್ಯ ಕಾರ್ಯಕರ್ತರನ್ನು ಪಡೆದಿರಬೇಕು. ಎಸ್ ಎಲ್ ಸಿ ತತ್ಸಮಾನ ಅವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಮೂರು ವರ್ಷಗಳ ಆರೋಗ್ಯ ನಿರಂತರ ಡಿಪ್ಲೊಮಾ ಹೊಂದಿರೋ ಕೂಡ ಅಪ್ಲೈ ಮಾಡ್ಬೋದು. ಹಾಗೂ ಪಿ ಯು ಸಿ ಸೈನ್ಸ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹದಿನಾರು ಸಾವಿರದ ಎಂಬತ್ತು ಎಂಟುನೂರ ಎಂಬತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ general two A two A three B three ಬಿವರೆಗೆ ವಯೋಮಿತಿ ಕೊಟ್ಟಿದ್ದಾರೆ. N K K K K ಅವರು ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸು ಪೋಸ್ಟ್ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಕಾಸ್ಟ್ ಕೊಟ್ಟು ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ಫಿಸಿಷಿಯನ್ ಹುದ್ದೆಗಳು ಬಂದು ಒಂದು ಹುದ್ದೆ ಖಾಲಿದೆ. ಆಸ್ಪತ್ರೆಯಲ್ಲಿ ಕನಿಷ್ಠ ಮೂರು ವರ್ಷ ಕೆಲಸ ಅನುಭವ ಇದ್ದರೂ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರಿಗೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ವಯೋಮಿತಿ ಐವತ್ತು ಇರುತ್ತದೆ. ಜನರಲ್ ಇರ್ತಕ್ಕಂಥ ಹುದ್ದೆಯಾಗಿದೆ. ಇನ್ನು ಸಾಮಾನ್ಯ ವೈದ್ಯರ ಹುದ್ದೆಗಳು ಎನ್ ಪಿ ಸಿ ಸಿ ಬಂದ್ಬಿಟ್ಟು M B B S pass ಆಗಿರಬೇಕು. ಆಮೇಲೆ ಕನಿಷ್ಠ ಒಂದು ವರ್ಷ ಅನುಭವ ಇರಬೇಕು. ಅವರಿಗೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ವಯೋಮಿತಿ ಫೋರ್ಟಿ ಇಯರ್ಸ್ ಕೊಟ್ಟಿದ್ದಾರೆ. ಎಸ್ ಸಿ ಮತ್ತು ಜಿ ಎಮ್ ಎರಡು ಇರ್ತಕ್ಕಂಥ ಹುದ್ದೆಗಳಾಗಿವೆ. ಆಮೇಲೆ ಭೌತಶಾಸ್ತ್ರಜ್ಞ ಹುದ್ದೆಗಳು ಆಸ್ಪತ್ರೆಯಲ್ಲಿ ಕನಿಷ್ಠ ಎರಡು ವರ್ಷಗಳ ಕೆಲಸ ಮಾಡಿದರೆ ಆದ್ಯತೆ ಇದೆ ಇವರಿಗೆ. ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಇದೆ. ವಯೋಮಿತಿ ನಲವತ್ತು ಸಾವಿರ ಸಾರಿ ವಯೋಮಿತಿ ನಲವತ್ತು ವರ್ಷ ಇರ್ತದೆ. ಜನರಲ್ ಇರ್ತಕ್ಕಂಥ ಹುದ್ದೆ ಆಗಿದೆ. ಇನ್ನು ಜಿ ಎನ್ ಎಮ್ ನರ್ಸಿಂಗ್ ಹುದ್ದೆಗೆ ಇದು ಇಲ್ಲಿ ಕೂಡ ಜಿ ಎನ್ ಎಮ್ ನರ್ಸಿಂಗ್ ಆಗಿರಬೇಕು. ಹದಿಮೂರು ಸಾವಿರದ ಎರಡುನೂರ ಇಪ್ಪತ್ತೈದು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ವಯೋಮಿತಿ ನಲವತ್ತು ಇರುತ್ತದೆ. ಆಮೇಲೆ ಇದು ಕೂಡ ಜಿ ಎನ್ ಎಮ್ ಹುದ್ದೆ ಆಗಿದೆ. ಇದು ಸೇಮ್ ಪ್ರೊಸೆಸ್ ಇರುತ್ತದೆ. ಇವರು ಕೂಡ ಹದಿಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಪ್ರಯೋಗಾಲ ಪ್ರಯೋಗಾಲಯ ತಂತ್ರಜ್ಞಾನ ಹುದ್ದೆ ಬಂದು ಟೆನ್ ಪ್ಲಸ್ ಟು ಪಾಸ್ ಆಗಿರಬೇಕು. ಜೊತೆಗೆ ಡಿ ಎಮ್ ಎಲ್ ಟಿಯಲ್ಲಿ ಅನುಭವ ಕನಿಷ್ಠ ಎರಡು ವರ್ಷಗಳ ಅನುಭವ ಇರಬೇಕು. ಅವರು ಅಪ್ಲೈ ಮಾಡ್ಬೋದು. ಹದಿನಾರು ಸಾವಿರ ರೂಪಾಯಿ ಹದಿನಾರು ಸಾವಿರ ಒಂದು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ವಯೋಮಿತಿ ನಲವತ್ತು ಇರುತ್ತದೆ. ಆಪ್ತ ಸಮಾಲೋಚಕರು ಹುದ್ದೆ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದೆ. ಇವರು ವಿಜ್ಞಾನ ವಿಷಯದಲ್ಲಿ ಪದವಿ ಅಥವಾ ಆಪ್ತ ಸಮಾಲೋಚನಾ ಆರೋಗ್ಯ ಶಿಕ್ಷಣ ಸಮೂಹದಲ್ಲಿ ಪದವಿ ಅಥವಾ ಡಿಗ್ರಿ ಡಿಪ್ಲೊಮಾ ಪಾತ್ರ ಪಾತ್ರ ಅಪ್ಲೈ ಮಾಡ್ಬೋದು. ಇವರು ಕೂಡ ಎರಡು ವರ್ಷ ಅನುಭವ ಇದೆ. ಹದಿನೈದು ಸಾವಿರದ ಒಂಬತ್ತು ನೂರ ಮೂವತ್ತೊಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ವಯೋಮಿತಿ ನಲವತ್ತು. ಇದು ಜನರಲ್ ಪೋಸ್ಟ್ ಆಗಿರ್ತದೆ. ಇನ್ನು ಎನ್ ಎಫ್ ಡಿ ಎಸ್ ಪ್ರಯೋಗಾಲಯ ತಂತ್ರಜ್ಞಾನ ಹುದ್ದೆಗಳು S L C diploma lab technicians ಆಗಿರಬೇಕು, ಪಿ ಯು ಸಿ ಸೈನ್ಸ್ ಆಗಿರಬೇಕು ಅಥವಾ ಎಸ್ ಎಲ್ ಸಿ ಪಾಸ್ ಈಕ್ವಲೆಂಟ್ ಕೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಹದಿನಾರು ಸಾವಿರದ ಒಂದು ರೂಪಾಯಿ ಸ್ಯಾಲರಿ ಇರುತ್ತೆ. ನಲವತ್ತು ವಯೋಮಿತಿ ಇರುತ್ತದೆ. ಇನ್ನು ಮೆಡಿಕಲ್ ಗ್ರಾಜ್ಯುಯೇಟ್ ಹುದ್ದೆಗಳಿಗೆ ಇಲ್ಲಿ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಮೂವತ್ತು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ ಇವಕ್ಕೆ. ಆಮೇಲೆ block administrative D S P I D S P ಅಂತ ಕೊಟ್ಟಿದ್ದಾರೆ. Nursing biology microbiological developation tell biology ಇವರು ಪಾಸ್ ಅವ್ರು ಅಪ್ಲೈ ಮಾಡ್ಬೋದು. ಇವರು ಕೂಡ ಹಲವಾರು ಹುದ್ದೆ ಖಾಲಿ ಇಲ್ಲಿ ಇಷ್ಟಂತ ಕೊಟ್ಟವರು ಇಷ್ಟು ಹುದ್ದೆ ಕೊಟ್ಟಿದ್ದಾರೆ. ಆಮೇಲೆ ಕೆಳಗಡೆ ಇಂಪಾರ್ಟೆಂಟ್ ಇನ್ನೊಂದು ಏನಪ್ಪ ಅಂದರೆ ಈ ಹುದ್ದೆಗೆ ಸಂಬಂಧಪಟ್ಟಂಥ ಅವಶ್ಯಕತೆ ಪೂರ್ವ ದಾಖಲೆಗಳನ್ನು ಬಯೋಡಾಟಾದೊಂದಿಗೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮು ಹದಿಮೂರು ಹನ್ನೊಂದು ಸಾರಿ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿದ್ಯಾರ್ಥಿ ಎಸ್ ಎಲ್ ಸಿ ಅಂಕಪಟ್ಟಿ, ಗ್ರಾಮೀಣ ಕನ್ನಡ ಮಾಧ್ಯಮ, ಜಾತಿ ಪ್ರಮಾಣಪತ್ರ, ಕೆಟಗರಿ, ಆಮೇಲೆ ಅಂಗವಿಕಲ ಯಾವುದೇ ಎಲ್ಲವನ್ನು ಪ್ರಮಾಣ ತಗೊಂಡು ಪ್ರಮಾಣ ಪತ್ರಗಳು ಭಾವಚಿತ್ರದೊಂದಿಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನೀವು ಡಾಕ್ಯುಮೆಂಟ್ ಏನು ಹೇಳ್ತೀನಿ, ನೋಡ್ಕೊಳ್ಳಿ, ಅಪ್ಲೈ ಮಾಡಿ ಹೇಳ್ತೀನಿ. ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾದ್ರೆ ಆನ್ಲೈನ್ ಮೂಲಕ ಅರ್ಜಿ ಕೊಟ್ಟಿದ್ದಾರೆ. ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇದು ಪಿ ಡಿ ಎಫ್ ಆಗಿದೆ. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ತಾವೆಲ್ಲ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇವಾಗ ನೇರವಾಗಿ ಅಪ್ಲಿಕೇಶನ್ ಹೇಗೆ ಹಾಕೊಂಡು ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ ನೋಡಿ. Application for the various post ಅಂತ ಅಂಡರ್ ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಕೊಟ್ಟಿದ್ದಾರೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂಥ ಹುದ್ದೆಗಿದು ಅಪ್ಲೈ ಹೇಗೆ ಮಾಡ್ಬೇಕಾದ್ರೆ ಇಲ್ಲಿ please keep the following document ಅಂತ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಇರಬೇಕು: self attested photo, S L C marks card, qualification marks card, caste income, experience ಇನ್ನಿತರ ಇದ್ದರೆ ಹಾಕಬೇಕಂತ ಕೊಟ್ಟಿದ್ದಾರೆ. ನೋಡ್ಕೊಂಡು ನಾವಿಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಡೀಟೇಲ್ಸ್ ಅಂತ. ಇಲ್ಲಿ ಸೆಲೆಕ್ಟ್ ಅಂತ ಕಲಬುರಗಿ ಅಂತ ಬಂದಿರುತ್ತೆ. ಓಕೆ ಅಂತ ಕೊಡಿ. ಆಮೇಲೆ ನೀವು ಇಲ್ಲಿ ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾ ಇರಬೇಕಾಗತ್ತೆ. ಎಕ್ಸಾಂಪಲ್ ಯಾವ್ದು ತೊಗೊಂಡಾಗ ಎನ್ ಪಿ ಸಿ ತೊಗೊಂಡು ಇಲ್ಲಿ. ಆಮೇಲೆ ಹುದ್ದೆ ಅನುಕೂಲ ಚೆಕ್ ಮಾಡ್ಬೇಕಾಗುತ್ತೆ, ನೇಮ್ ಹಾಕಬೇಕಾಗುತ್ತೆ, ಫಾದರ್ ನೇಮು ಮತ್ತು ಮದರ್ ಹಸ್ಬೆಂಡ್ ನೇಮು, ಕೆಟಗರಿ ಯಾವ ಕ್ಯಾಸ್ಟ್ಗೆ ಯಾವ ಕ್ಯಾಸ್ಟ್ ಹಾಕಬೇಕಾಗುತ್ತೆ, ಜೆಂಡರ್ ಮೇಲ್ ಇದ್ದರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲು, ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಡೇಟ್ ಆಫ್ ಬರ್ತ್ ಹಾಕಿ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, email address, state name Karnataka ಅಂತ ಹಾಕಿ ಕರ್ನಾಟಕ. ಆಮೇಲೆ ಡಿಸ್ಟ್ರಿಕ್ಟ್ ನೇಮು ಯಾವ ಡಿಸ್ಟ್ರಿಕ್ಟ್ ಹಾಕಿದ್ರೆ ಆ ಡಿಸ್ಟ್ರಿಕ್ಟ್ ಹಾಕಿ, ಆಮೇಲೆ ಅಡ್ರೆಸ್ಸು, ಸಿಟಿ, ಪಿನ್ ಕೋಡ್ ಹಾಕಿ. ಇಲ್ಲಿ ಕ್ವಾಲಿಫೈ ಎಕ್ಸಾಮ್ಸಿಗೆ ಕೊಟ್ಟಿದ್ದಾರೆ, ಯಾವ್ದು ಪಾಸ್ ಆಗಿದೆ ಅದನ್ನು ನೋಡ್ಕೊಂಡು ಇಲ್ಲಿ ಹುದ್ದೆಗೆ ಅನುಗುಣವಾಗಿ ಬೇರೆ ಬೇರೆ ಆಗಿರ್ತದೆ ಇದು. ಎಕ್ಸಾಂಪಲ್ ತೋರಿಸುವಾಗ ಇಲ್ಲಿ ಹಾಕಿ ಮಾರ್ಕ್ಸ್ ಮಾರ್ಕ್ಸ್ ಹಾಕಿ, ಆಮೇಲೆ C G P C G P ಹಾಕಿ, maximum marks, obtained marks, percentage ಆಟೋಮೆಟಿಕ್ಕಾಗಿ ಬರುತ್ತೆ. ಆಮೇಲೆ ಸರ್ಟಿಫಿಕೇಷನ್ ಆ್ಯಂಡ್ ಅದರ್ ಡೀಟೇಲ್ಸ್, ಇಲ್ಲಿ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಎಸ್ ಅಂತ ಮಾಡಬೇಕಾಗತ್ತೆ. ಅವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಅಂತ ಮಾಡಿ, ಇಲ್ಲ ನೋ ಅಂತ ಮಾಡಿ. ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಎಷ್ಟು ಮಂತ್ ಆಗಿದೆ ಅದನ್ನ ಹಾಕಬೇಕಾಗುತ್ತೆ, ತಿಂಗಳು ಮತ್ತು ವರ್ಷ. ಆಮೇಲೆ did you study in Kannada medium school ಅಂತ ಕೇಳುತ್ತೆ, ಎಸ್ ಅಂತ ಹಾಕಿ. ಆಮೇಲೆ ಯಾರು ರೂರಲ್ ಇದ್ದರೆ ಎಸ್ ಅಂತ ಹಾಕಿ, ಎಕ್ಸ್ ಎಸ್ ಎಸ್ ಹಾಕಿ ಅಥವಾ ನೋ ಹಾಕಿ. ಪ್ರಾಜೆಕ್ಟ್ ಡಿಸ್ಪ್ಲೇಡ್ ಯೋಜನಾ ಇದ್ದರೆ ಎಸ್ ಹಾಕಿ, ನೋ ಅಂತ ಹಾಕಿ. ಡ್ಯೂ ಕಲ್ಯಾಣ ಕರ್ನಾಟಕ ಇದ್ದರೆ ಎಸ್ ಹಾಕಿ, ನೋ ಅಥವಾ ನೋ ಹಾಕಿ. ರಿಜಿಸ್ಟರ್ ಮೆಡಿಕಲ್ ಆಫೀಸರ್ ಎಸ್ ಇದ್ದರೆ ಎಸ್ ಹಾಕಿ, ನೋ ಅಂತ ನೋ ಹಾಕಿ. ಹಾಗೆ ಲಾಸ್ಟಲ್ಲಿ ಕೆಳಗಡೆ ಬಂದರೆ ಡಿಕ್ಲೇಷನ್ ಇರ್ತದೆ. ಈ ಡಿಕ್ಲೇಷನ್ ಓದ್ಕೊಂಡು ಇಲ್ಲಿ ಅಗ್ರಿ ಅಂತ ಕಾಣ್ತಾ ಇದೆಯಲ್ಲ, ಈ ಅಗ್ರಿ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ವರ್ಡ್ ಕ್ಯಾಪ್ಚರ್ ಕೊಟ್ಟಿದ್ದಾರೆ. ಈ ನಂಬರನ್ನು ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಮುಂದೆ ಹೋಗುತ್ತೆ. ಮುಂದೆ ಹೋದ ನಂತರಲ್ಲಿ ನೀವು ಆಗಲೇ ಹೇಳಿದಂಥ ಡಾಕ್ಯುಮೆಂಟ್ ಎಲ್ಲವನ್ನು ಸ್ಕ್ಯಾನ್ ಮಾಡಬೇಕಾಗತ್ತೆ. ಸ್ಕ್ಯಾನ್ ಮಾಡಿಕೊಂಡು ಅದಕ್ಕೆ ಅಪ್ಲೋಡ್ ಮಾಡಿದಾಗ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಒಂದು ಪ್ರಿಂಟ್ ಕೂಡ ಬರುತ್ತೆ. ಆ ಪ್ರಿಂಟ್ ತಾವು ಸೇಫಾಗಿ ಇಟ್ಕೋಬೇಕಾಗುತ್ತೆ. ಅವ್ರು ಇಂಟರ್ವ್ಯೂ ಇದ್ದಾಗ ಕಾಲ್ ಮಾಡಿ ಕರೀತಾರೆ, ನೇರವಾಗಿ ತಾವು ಇಂಟರ್ವ್ಯೂ ಹೋಗ್ಬೋದು. ರಿಟನ್ ಟೆಸ್ಟ್ ಇರ್ಬೋದು, ನೇರವಾಗಿ ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೊಳ್ಳಿ ಹಾಗೂ ಪಿ ಡಿ ಎಫ್ನ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಿಂದ ಬಂದಂಥ ಒಂದು ಸರ್ಕಾರಿ ಆಸ್ಪತ್ರೆ ನೇಮಕಾತಿಯಾಗಿತ್ತು. ಇಲ್ಲಿ ಯಾವ ಹುದ್ದೆಗೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಎಷ್ಟು ಹುದ್ದೆ ಖಾಲಿ ಅಂತ ಕ್ಲಿಯರ್ ಹೇಳಿದ್ದೀನಿ. ಇನ್ನೊಂದು ಸಾರಿ ತಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಪಿ ಡಿ ಎಫ್ನ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.